ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchen channelಗೆ ಸ್ವಾಗತ. ಇನ್ನೇನು ವರಲಕ್ಷ್ಮಿ ಹಬ್ಬ ಬರ್ತಾ ಇದೆ. ವರಲಕ್ಷ್ಮಿ ಕೂರಿಸೋರು ಮನೆಯಲ್ಲೇ ತಿಂಡಿ ಮಾಡ್ಕೊಳ್ತಾರೆ. ನಾನು ಹಾಗೆ ಮಾಡ್ತಾಯಿದ್ದೀನಿ. ನಾನಿವತ್ತು ಚಿರೋಟಿ ಮಾಡ್ತಾಯಿದ್ದೀನಿ. ಚಿರೋಟಿಗೆ ನಾನಿಲ್ಲಿ ಮೈದಾ ತೊಗೊಂಡಿದ್ದೀನಿ ಒಂದು ಬಟ್ಲಷ್ಟು. ಇದು ಅಕ್ಕಿ ಹಿಟ್ಟು ಒಂದು 3-4 ಸ್ಪೂನ್ ತೊಗೊಂಡಿದ್ದೀನಿ. ಒಣಕೊಬ್ಬರಿ ಮತ್ತು ಸಕ್ಕರೆ ಪುಡಿ, ಎಳ್ಳು ಸ್ವಲ್ಪ ಹುರಿದಿಟ್ಕೊಂಡಿದ್ದೀನಿ, ಬಿಳಿ ಎಳ್ಳು, ಮತ್ತು ಬೆಲ್ಲ ಪಾಕ ತೊಗೊಂಡಿದ್ದೀನಿ. ನಾನು ಇಲ್ಲಿ ಎರಡು ಥರ ಮಾಡ್ತಾಯಿದ್ದೀನಿ. ಒಂದು ಬೆಲ್ಲ ಪಾಕದಲ್ಲಿ ಮಾಡ್ತೀನಿ, ಇನ್ನೊಂದು ಸಕ್ಕರೆದು ಹಾಕಿ ಮಾಡ್ತೀನಿ. ಯಾಕಂದರೆ ಡಯಾಬಿಟಿಸ್ ಇರೋರು, ಶುಗರ್ ಇರೋರು ಸಕ್ಕರೆದು ತಿನ್ನಬಾರ್ದು ಅಂತಾರೆ. ಹಾಗಾಗಿ ಬೆಲ್ಲ ಮಾಡಿ ಬೆಲ್ಲದಲ್ಲಿ ಮಾಡಿಕೊಟ್ರೆ ಅವರು ಖುಷಿಪಟ್ಟು ತಿಂತಾರೆ. ಇದೆಲ್ಲ ನಾವು ಹಬ್ಬಕ್ಕೆ ಮಾಡೋದ್ರಿಂದ ಏನು ಎಂಜಿಲ್ ಮಾಡಬಾರ್ದು. ಮಾಡಿಬಿಟ್ಟು ಎತ್ತಿಟ್ಬಿಟ್ಟು ಹಬ್ಬ ಆದಮೇಲೆ ದೇವ್ರಿಗೆ ನೈವೇದ್ಯ ಮಾಡಾದಮೇಲೆ ಆಮೇಲೆ ಬೇಕಾದರೆ ತಿನ್ಬೋದು. ನಾನೀಗ ಶುರು ಮಾಡ್ತಾಯಿದ್ದೀನಿ. ಮೈದಾ ಹಿಟ್ಟಿಗೆ ಒಂಚೂರು ಉಪ್ಪು ಹಾಕ್ಕೊಳ್ತೀನಿ. ಒಂಚೂರೇ ಚೂರು ಉಪ್ಪು ಹಾಕ್ಕೊಂಡು ಹಿಟ್ಟನ್ನ ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೋಬೇಕು. ಇದು ಬೇಕು ಅಂದರೆ ಚಿರೋಟಿ ರವೆನಲ್ಲೂ ಮಾಡ್ಕೋಬೋದು. ಮೈದಾ ಹಿಟ್ಟು ಬೇಡ ಅನ್ನೋರು ಚಿರೋಟಿ ರವೆನಲ್ಲಿ ಮಾಡ್ಕೊಳ್ಳಿ. ಹಿಟ್ಟು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಒಂದೇ ಸಲ ನೀರು ಹಾಕ್ಕೋಬೇಡಿ, ತೆಳ್ಳಗಾಗೋಗುತ್ತೆ. ಈಗ ನೋಡಿ, ನಾನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡಿದ್ದೀನಿ. ಈಗ ಪ್ಲೇಟ್ ತೆಗೆದ್ಬಿಡ್ತೀನಿ. ಇದು ಕಲಸಿಡಬೇಕು ಅಂತೇನಿಲ್ಲ. ಇದನ್ನು 3 ಭಾಗ ಮಾಡ್ಕೊಳ್ತೀನಿ. ಈಗ ಇದು ನಾನು ಚಪಾತಿ ಒತ್ತದಂಗೆ ಒತ್ಕೊಳ್ತೀನಿ. ನಾನಿಲ್ಲಿ ಬಾಣಲಿ ಇಟ್ಕೊಂಡಿದ್ದೀನಿ, ಸ್ಟವ್ ಮೇಲೆ ಎಣ್ಣೆ ಹಾಕಿದ್ದೀನಿ ಕಾಯಕ್ಕೆ. ಸಿಮ್ಮಲ್ಲಿ ಇಟ್ಟಿದ್ದೀನಿ. ನಾವು ಒತ್ತೋಷ್ಟ್ರಲ್ಲಿ ಲೇಟ್ ಆಗುತ್ತೆ. ಅಷ್ಟರಲ್ಲಿ ಸಿಮ್ಮಲ್ಲಿ ಇಟ್ಟರೆ ಅಷ್ಟರಲ್ಲಿ ಕಾಯುತ್ತೆ. ನೀವು ಬೇಕು ಅಂದರೆ ಎಲ್ಲ ಒತ್ತು ರೆಡಿ ಮಾಡಿಕೊಂಡು ಆಮೇಲೆ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳಿ. ನಾನೀಗ ಇದನ್ನು ಚಪಾತಿ ಹಿಟ್ಟು ಥರ ಒತ್ಕೊಳ್ತೀನಿ. ಆದಷ್ಟು ತೆಳ್ಳಗೆ ಒತ್ಕೊಳ್ಳಿ.
ಈಗ ನೋಡಿ, ನಾನು ಒತ್ತಿಟ್ಕೊಂಡಿದ್ದೀನಿ. ಇದೇನು ರೌಂಡಾಗೇ ಇರಬೇಕು ಅಂತ ಏನಿಲ್ಲ, ಅಗಲ ಅಗಲ ಒತ್ತೋದ್ರಿಂದ ನೀವು ತೆಳ್ಳಗೆ ಒತ್ಕೊಂಡ್ರೆ ಸಾಕು, ಅದು ಯಾವ ಶೇಪಲ್ಲಿ ಬೇಕಾದರೂ ಇರಲಿ. ಈಗ ಇದ್ರ ಮೇಲೆ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಎಲ್ಲ ಕ್ಲೀನಾಗಿ ಸವರ್ಕೊಬಿಡೋಣ ಅದ್ರ ಮೇಲೆ. ಈಗ ಇದ್ರ ಮೇಲೆ ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ನಲ್ಲ, ಅಕ್ಕಿ ಹಿಟ್ಟು ಉದುರಿಸ್ಕೊಳ್ತೀನಿ. ಈಗ ನೀವು ಮೈದಾ ಹಿಟ್ಟು ಬೇಕಾದರೂ ಹಿಂಗೆ ಉದುರ್ಸ್ಕೋಬೋದು. ಮೈದಾ ಹಿಟ್ಟಿಗಿಂತ ಅಕ್ಕಿ ಹಿಟ್ಟು ಉದುರಿಸ್ಕೊಂಡ್ರೆ ನಮಗೆ ಲೇಯರ್ ಲೇಯರ್ ಕ್ಲೀನಾಗಿ ಬರುತ್ತೆ. ಈಗ ಇದಾಯಿತು. ನಾನು ಇದನ್ನು ಫೋಲ್ಡ್ ಮಾಡ್ಕೊಳ್ತೀನಿ. ಈಗ ತುಂಬ ಟೈಟಾಗಿ ಸುತ್ಕೊಂಡೋಗಿ, ಲೂಸ್ ಬಿಡಬೇಡ್ರಿ. ಈಗ ಇದಾಯಿತು. ಇದನ್ನು ನಾವು ಪೀಸ್ ಪೀಸ್ ಕಟ್ ಮಾಡಿ ಇಟ್ಕೊಬಿಡೋಣ. ಒಂದಿಷ್ಟಿಷ್ಟು ಅಗಲ ಸಾಕು. ಈಗ ಹಿಟ್ಟು ಕಲಸಿದ ಪ್ಲೇಟ್ಗೆ ಇದೆಲ್ಲ ಇಟ್ಕೊಳ್ತೀನಿ. ಎಲ್ಲ ಇದೇ ಥರ ಒತ್ಕೊಂಡು ನಾನು ಕಟ್ ಮಾಡ್ಕೊಂಡು ಬರ್ತೀನಿ. ಆಮೇಲೆ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಈಗ ನಾನೆಲ್ಲ ಒತ್ತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹೀಗಿದೆ ನೋಡಿ. ಇದನ್ನು ಹಿಂಗೆ ಪ್ರೆಸ್ ಮಾಡಿಕೊಂಡು ಹಿಂಗೆ ಪ್ರೆಸ್ ಮಾಡಿ ಇಟ್ಕೊಂಡು ಇದನ್ನು ಸ್ವಲ್ಪ ಸ್ವಲ್ಪ ಒತ್ಕೋಬೇಕು, ಜಾಸ್ತಿ ಒತ್ಕೋಬೇಡಿ, ತುಂಬ ಪ್ರೆಸ್ ಮಾಡಿ ಒತ್ಕೋಬೇಡ್ರಿ. ಸಾಕು, ಇಷ್ಟಿಷ್ಟು ಅಗಲ ಒತ್ಕೊಂಡ್ರೆ. ನಾನೀಗೆಲ್ಲ ಒತ್ಕೊಂಡು ಬರ್ತೀನಿ ಅದನ್ನು. ನೋಡಿ, ಈಗೆಲ್ಲ ನಾನಿಲ್ಲಿ ಒತ್ತಿಟ್ಕೊಂಡಿದ್ದೀನಿ. ಇದನ್ನೀಗ ಎಣ್ಣೆಗೆ ಹಾಕ್ಕೊಳ್ತೀನಿ ನಾನು. ಎಣ್ಣೆ ನಾನು ಈಗಾಗಲೇ ಕಾಯಕ್ಕೆ ಇಟ್ಟಿದ್ದೆ, ಎಣ್ಣೆ ಕಾದಿದೆ.
ಸಿಮ್ಮಲ್ಲಿ ಇಟ್ಕೊಂಡು ಕರ್ಕೊಳ್ಳಿ, ಇಲ್ಲಾಂದರೆ ಮೇಲೆಲ್ಲ ಬೆಂದು ಒಳಗೆ ಹಸಿ ಹಸಿ ಥರ ಇದ್ದರೆ ಮೆತ್ತಗೆ ಚೆಂದ ಇರಲ್ಲ. ಚಿರೋಟಿ ಏನಿದ್ರು ಗರಿ ಗರಿ ಅಂತ ಇದ್ರೇ ಚೆಂದ ಇರೋದು. ಇದು ಬ್ರೌನ್ ಕಲರ್ ಆಗಬೇಕು. ನಾನೀಗ ಒತ್ಕೋಬೇಕಾದ್ರೆ ಇದಕ್ಕೆ ಎಣ್ಣೆ ಹಾಕಲೇ ಇಲ್ಲ, ಹಾಗೆ ಒತ್ಕೊಂಡಿದ್ದೀನಿ. ಈಗ ಇದಾಗಿದೆ, ತೆಗಿತಾ ಇದ್ದೀನಿ. ಇದು ಬಿಸಿ ಇದ್ದೋಗೇನೆ ಸಕ್ಕರೆ ಪುಡಿ ತೊಗೊಂಡಿದ್ನಲ್ಲ, ಸ್ವಲ್ಪ ಸಕ್ಕರೆ ಪುಡಿ ಅದ್ರ ಮೇಲೆ ಹಾಕಿದ್ರೆ ಅದು ಬಿಸಿಗೆಲ್ಲ ಕ್ಲೀನಾಗಿ ಸಕ್ಕರೆ ಪುಡಿ ಹೀರ್ಕೊಳ್ಳುತ್ತೆ, ಸ್ವೀಟ್ ಚೆಂದ ಇರುತ್ತೆ. ಹೀಗೆ ಹಾಗೆ ಒಂದೊಂದೇ ಒಂದೊಂದೇ ಮಾಡ್ಕೊಳ್ತೀನಿ ನಾನಿವಾಗ. ಈಗ ನೋಡಿ, ನಾನೆಲ್ಲ ಎಣ್ಣೆನಲ್ಲಿ ಕರ್ಕೊಂಡು ಹೀಗೆ ಸಕ್ಕರೆ ಪುಡಿ ಉದುರಿಸಿಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ನಾನು ಇದು ಅರ್ಧ ಮಾಡ್ಕೊಳ್ತೀನಿ ಅಂದಿದ್ದೆ, ಇದು ಅರ್ಧ ಆಗಿದೆ, ತೆಗಿತಾ ಇದ್ದೀನಿ. ಇನ್ನೊಂದು ಸಲ ಬೇಯೋಕ್ಕಿಟ್ಟಿದ್ದೀನಿ. ಇದೊಂದು ಸಲ ಬೇಯಿಸಿ ತೊಗೊಂಡಿದ್ದು. ಈಗ ಇದನ್ನು ಪಾಕಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ ಒಂದೊಂದನ್ನೇ. ಈಗ ಪಾಕದಲ್ಲಿ ಅದ್ದಿ ಪಾಕ ಎಲ್ಲ ತೆಗೆದ್ಬಿಡೋಣ. ಈಗಿಟ್ಟು ಹುರಿದಿರೋ ಎಳ್ಳು ಮತ್ತು ಒಣಕೊಬ್ಬರಿ ತುರಿ. ಸೇಮ್ ಇದೆಲ್ಲ ಹಾಗೆ ಮಾಡ್ಕೊಳ್ಳೋಣ. ಈಗ ನಾನು ನೋಡಿ ಬೆಲ್ಲದ ಪಾಕಕ್ಕೆ ಹಾಕ್ಕೊಂಡು ಅದಕ್ಕೆ ಎಳ್ಳುನು ಒಣಕೊಬ್ಬರಿ ಉದುರ್ಸಿಟ್ಕೊಂಡಿದ್ದೀನಿ. ಇಲ್ಲಿ ಬರೀ ಸಕ್ಕರೆ ಪುಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಸಕ್ಕರೆ ತಿನ್ನದೇ ಇರೋರು ಬೆಲ್ಲ ಸಹ ಹಾಕ್ಕೊಂಡು ತಿನ್ಬೋದು. ನೀವು ಮಾಡ್ತಾ ಮಾಡ್ತಾ ಮಕ್ಕಳೇನಾದರೂ ಕೇಳಿದ್ರೆ ಕೊಡ್ಬೋದು, ಮಕ್ಕಳು ದೇವ್ರ ಸಮಾನ. ಬೇಕು ಅಂದರೆ ನೀವು ಒಂದು ಸ್ವಲ್ಪ ಸ್ವಲ್ಪ ದೇವ್ರಿಗೆ ಎಷ್ಟು ಬೇಕೋ ಅಷ್ಟು ಅಮ್ಮನ ಪೂಜೆಗೆ ಅಂತ ಪಕ್ಕಕ್ಕೆ ಎತ್ತಿಟ್ಬಿಡಿ. ಆಮೇಲೆ ಬೇಕಾದ್ರೆ ಮಕ್ಳಿಗೆ ಕೊಡಿ. ನೀವು ಇದು ಬಾಕ್ಸಲ್ಲಿ ತಿಂಗಳಾನ್ಗಟ್ಲೆ ಇಟ್ಕೋಬೋದು, ಕೆಡಲ್ಲ. ನಾನೀಗ ಇದನ್ನು ಒಂದು ಎಲ್ಲ ಪ್ಲೇಟ್ಗೆ ಇಟ್ಟು ತೋರಿಸ್ತೀನಿ. ನಾನು ಒಂದು ಚಿಕ್ಕ ಚಿಕ್ಕ ಪ್ಲೇಟ್ಗೆ ಇಡ್ತೀನಿ. ದಯವಿಟ್ಟು ನನ್ನ ವಿಡಿಯೋ ಇದೆ ಫಸ್ಟ್ ನೋಡೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನಾನು ಇಡ್ತಾ ಇದ್ದೀನಿ. ಇಲ್ಲಿ ನೋಡಿರಿ ಎಷ್ಟು ಗರಿ ಗರಿಯಾಗಿ ಬಂದಿದೆ. ಇದು ಎಂಜಿಲ್ ಮಾಡಬಾರ್ದು, ಅದಕ್ಕೋಸ್ಕರ ನಾನು ಮುರಿದು ತೋರಿಸಿದ್ದು. ನೋಡಿ, ಮುಟ್ಟಿದ್ರೆ ಪುಡಿ ಆಗುತ್ತೆ, ಅಷ್ಟು ಚೆಂದಾಗಿ ಬಂದಿದೆ.
ನೀವು ಹಾಗೆ ಪೂರಿ ಥರನೇ ತೆಳ್ಳಗೆ ಲಟ್ಟಿಸ್ಕೊಂಡು ಎಣ್ಣೆನಲ್ಲಿ ಕರ್ಕೊಂಡು ಸಕ್ಕರೆ ಪುಡಿ ಹಾಕ್ಕೋಬೋದು. ನೀವು ಸುತ್ತಿ ಸುತ್ತಿ ಕಟ್ ಮಾಡಿ ಮಾಡಬೇಕು ಅಂತ ಏನಿಲ್ಲ, ನಿಮ್ಗೆ ಹೆಂಗೆ ಅನುಕೂಲನೋ ಹಂಗೆ ಮಾಡ್ಕೊಳ್ಳಿ. ಈಗ ಇದು ಇಡ್ತೀನಿ ನೋಡಿ. ಇದು ಸೌಂಡ್ ನಿಮಗೆ ಕೇಳಿಸ್ತಾ ಇರ್ಬೋದು. ಇದು ಪಾಕದಲ್ಲಿ ಆಗಲೇ ನೆಂದಿದೆ. ಆ ಪಾಕ ಸೋರ್ತಾ ಇರುತ್ತೆ ಕೆಳಕ್ಕೆ. ಎಷ್ಟು ಚೆಂದಾಗಿ ಹೀಗೆ ಇಟ್ಕೊಂಡ್ರೆ ನೋಡಿ, ಎಷ್ಟು ಚೆಂದಾಗಿ ನೆಂದು ಪಾಕ ಎಲ್ಲ ಕೆಳಗೆ ಇಳಿತಾ ಇದೆ. ಪಾಕ ಎಲ್ಲ ನೋಡಿ ಇದರಲ್ಲಿ ಕೆಳಗೆ ಎಷ್ಟು ಕ್ಲೀನಾಗಿ ಕೂತಿದೆ. ಅದ್ರ ಮೇಲೆ ಮತ್ತೆ ಇದನ್ನೆಲ್ಲ ಹೀಗೆ ಇಟ್ಬಿಟ್ರೆ ಪಾಕ ಎಲ್ಲ ಚೆಂದಾಗಿ ಹೀರ್ಕೊಬಿಡುತ್ತೆ. ನೀವು ಆರಿದ ಮೇಲೆ ಒಂದು ಡಬ್ಬಕ್ಕೆ ತುಂಬಿಟ್ಕೊಳ್ಳಿ. ನಾನು ಹೇಳ್ದಂಗೆ ಇದು ತಿಂಗಳಾನ್ಗಟ್ಲೆ ಇಡ್ಬೋದು, ಕೆಡಲ್ಲ. ಟೇಸ್ಟು ಅಷ್ಟೇ ಅಷ್ಟೇ ಚೆಂದ ಇರುತ್ತೆ. ಅದ್ರ ಮೇಲೆ ಅಂದರೆ ಸ್ವಲ್ಪ ಸ್ವಲ್ಪ ಟೇಸ್ಟ್ ಕಮ್ಮಿ ಆಗ್ತಾ ಬರುತ್ತೆ. ನೋಡಿ, ಈಗ ವರಲಕ್ಷ್ಮಿ ಹಬ್ಬದ ಸ್ಪೆಷಲ್ಲು ಚಿರೋಟಿ ರೆಡಿಯಾಗಿದೆ. ನೀವು ಮನೆಯಲ್ಲಿ ಮಾಡಿ ನೋಡಿ ಹೇಗಿತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನನ್ನ ವಿಡಿಯೋ ನೋಡೋರೆಲ್ಲ ದಯವಿಟ್ಟು ನಂಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕ್ನ ಒತ್ತಿ. ದೇವರೆಲ್ಲರಿಗೂ ಆಯುರ ಆರೋಗ್ಯ ಕೊಡಲಿ, ನೆಮ್ಮದಿ ಕೊಡಲಿ ಅಂತ ಬಯಸ್ತೀನಿ. ಆ ಲಕ್ಷ್ಮೀ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ಲರ ಮನೆಯಲ್ಲೂ ಲಕ್ಷ್ಮಿ ಇರಲಿ. Thank you.